Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ನಾವು ದೇವನಹಳ್ಳಿಗೆ ಹೊರಟಿದ್ದೀವಿ. ನನ್ನ ಮಗಳಿಗೆ ಸ್ಕೂಲಲ್ಲಿ ರೆಡ್ ಕಲರ್ ಡೇ ಸೆಲೆಬ್ರೇಷನ್ ಅಂತ ಮಾಡ್ತಾಯಿದ್ದಾರೆ. ಅದಕ್ಕೆ ಸ್ವಲ್ಪ ಐಟಮ್ಸ್ ಬೇಕಿತ್ತು, ಅದಕ್ಕೋಸ್ಕರ ದೇವನಹಳ್ಳಿಗೆ ಹೊರಟಿದ್ದೀವಿ. ಅದರಲ್ಲಿ ಇವತ್ತು ದೇವನಹಳ್ಳಿ ಸಂತೆ ಇದೆ. ಸಂತೆಯಲ್ಲಿ ತರಕಾರಿ ಎಲ್ಲ ತೊಗೊಂಬರ್ಬೋದು ಅಂತ ಹೊರಟಿದ್ದೀವಿ. ನೋಡಿ ಹೇಗಿದೆ ಸಂತೆ ಅಂತ. ಸಂಜೆ 4:30 ಆದರೂ ಎಷ್ಟು ಜನ ಇದ್ದಾರೆ ನೋಡ್ರಿ ಸಂತೆಯಲ್ಲಿ, ತುಂಬ ಜನ ಇದ್ದಾರೆ. ಅದರಲ್ಲಿ ಬಿಸಿಲು ಬೇರೆ, 4 ಗಂಟೆ ಆಗಿದೆ, ಆದರೂ ಬಿಸಿಲು ಹೊಡಿತಾ ಇದೆ ಇವತ್ತು. ಬೇಸಿಗೆ ಥರ ಹೋಗಿದೆ ಇವಾಗ. ನೋಡಿ ಸಂತೆಯಿಂದ ಏನೇನು ತೊಗೊಂಬಂದೆ ಅಂತ. Next day morning vlog. ವೆಜಿಟೇಬಲ್ ಧಮ್ ಬಿರಿಯಾನಿ ಮಾಡೋದಕ್ಕೋಸ್ಕರ ಏನೇನು ಐಟಮ್ಸ್ ಬೇಕು ಅಂತ ನೋಡ್ಕೊಳ್ಳಿ. ಈ ಕಡೆ ಹಸಿಮೆಣ್ಸಿನ್ಕಾಯಿ ಒಂದಾರು, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ, ಪುದೀನ ಎರಡೂ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಮತ್ತು 1 ಇಂಚು ಶುಂಠಿ, ಒಂದು ಸ್ವಲ್ಪ ಕೊಬ್ಬರಿ. ಈ ಕಡೆ ನೋಡಿ ತರಕಾರಿ, ಕ್ಯಾರೆಟು, ಬೀನ್ಸು, ಬಟಾಣಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ರುಬ್ಬಿ ಇಟ್ಕೊಂಡಿದ್ದೀನಿ ಮಸಾಲೆ. ನೋಡಿ ಈ ಕಡೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಕುಕ್ಕರ್ಗೆ ಮೊದಲೇ ಎಣ್ಣೆ ಹಾಕಿ ಬಿಸಿಗೆ ಇಟ್ಕೊಂಡಿದ್ದೆ. ನೋಡಿ ಈ ಕಡೆ ಸ್ಪೈಸಸ್ ಎಲ್ಲ ಹಾಕಿದ್ದೀನಿ ಮತ್ತು ಈರುಳ್ಳಿನೂ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಆಗ್ತಾಯಿದೆ ಈರುಳ್ಳಿ, ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ಸ್ಪೈಸಸ್ಸು ಮತ್ತು ಈರುಳ್ಳಿ ಎಲ್ಲನೂ ಎಣ್ಣೆಲಿ ಸ್ವಲ್ಪ ಫ್ರೈ ಆಗಬೇಕು ನೋಡಿ. ಆಮೇಲೆ ವೆಜಿಟೇಬಲ್ಸ್ ಎಲ್ಲ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ಇದಕ್ಕೆ ಒಗ್ಗರಣೆಗೆ.
ನೋಡಿ, ತರಕಾರಿ ಒಗ್ಗರಣೆಗೆಲ್ಲ ಹಾಕಿದ್ದಾಯ್ತಲ್ಲ, ನೋಡಿ ಈ ಥರ ಮಿಕ್ಸ್ ಮಾಡಬೇಕು ತರಕಾರಿ ಎಲ್ಲ. ನೆಕ್ಸ್ಟ್ ಇವಾಗ ಅದಕ್ಕೆ ಟೊಮೆಟೊ ಆ್ಯಡ್ ಮಾಡೋಣ. ನೋಡಿ, ತರಕಾರಿ ಜೊತೆ ಟೊಮೆಟೊ ಎಲ್ಲ ಹಾಕಿದ್ದೀನಿ. ನೋಡಿ, ರೋಸ್ಟ್ ಮಾಡಬೇಕು ಚೆನ್ನಾಗಿ. ಅದಾದಮೇಲೆ ನೋಡಿ, ಎಣ್ಣೆ ಎಲ್ಲ ಬಿಟ್ಟಿದೆ ತರಕಾರೀಲಿ. ನೋಡಿ, ಆವಾಗ ರುಬ್ಬಿಟ್ಕೊಂಡಿದ್ದಲ್ಲ ಮಸಾಲೆ, ಕೊತ್ತಂಬರಿ, ಪುದೀನ, ಶುಂಠಿ, ಕೊಬ್ಬರಿ ಎಲ್ಲನೂ ಅದನ್ನು ಹಾಕಿ ನೋಡಿ ತಿರುಗಿಸ್ಕೊಡ್ತಾಯಿದ್ದೀನಿ ಇಲ್ಲಿ. ಮಸಾಲೆ ಚೆನ್ನಾಗಿ ಎಣ್ಣೆ ಬಿಟ್ಕೊಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನೋಡಿ, ಈ ಕಡೆ ಒಂದು ಕಾಲು ಸ್ಪೂನಷ್ಟು ಧನಿಯಾ ಪುಡಿ, ಈ ಕಡೆ ಸ್ವಲ್ಪ ಅರಿಶಿನ ಪುಡಿ, ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ಥರ ಎಣ್ಣೆ ಬಿಟ್ಕೊಬೇಕು ಮಸಾಲೆ ಎಲ್ಲ. ನೋಡಿ ಹೇಗೆ ಬಿಟ್ಟಿದೆ ಎಣ್ಣೆ. ಈ ಥರ ಆದಮೇಲೆ ಚೆನ್ನಾಗಿ ಮಸಾಲೆ ಎಲ್ಲ ಬೆಂದಿರುತ್ತಲ್ವ, ಅದಕ್ಕೆ ತೊಳೆದಿಟ್ಟಿರೋ ಅಕ್ಕಿ ಹಾಕಬೇಕು. ನೋಡಿ, ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಅಷ್ಟೇ ಒಂದು 5 ನಿಮಿಷ ಮಸಾಲೆ ಜೊತೆ ಚೆನ್ನಾಗಿ ಹುರಿಬೇಕು. ಮಸಾಲೆ ಎಲ್ಲ ಅಕ್ಕಿಗೆ ಹಿಡ್ಕೊಳ್ಳುತ್ತೆ, ಆವಾಗ ಸ್ಮೆಲ್ಲು ಚೆನ್ನಾಗಿರುತ್ತೆ ಪಲಾವು. ನೋಡಿ, ಈ ಥರ ಮಿಕ್ಸ್ ಮಾಡಿ ಒಂದು ಬೌಲ್ ಅಕ್ಕಿ ತೊಗೊಂಡಿದ್ನಲ್ಲ, 1.75 ನೀರು ಹಾಕ್ತಾಯಿದ್ದೀನಿ. ಒಂದೂವರೆ ಏನಾದರೂ ಹಾಕ್ಬೋದು. ನಾನಿಲ್ಲಿ 1.75 ಬೌಲಷ್ಟು ನೀರು ತೊಗೊಂಡಿದ್ದೀನಿ. ನೋಡಿ, ಮಸಾಲೆ ಎಲ್ಲ ಹಿಂಗೆ ಕಾಣ್ತಾಯಿದೆ, ಗ್ರೀನ್ ಮಸಾಲ, ಯಾವುದೇ ಕಲರ್ ಇಲ್ಲ. ಯಾವ ಥರ ಕಾಣ್ತಾಯಿದೆ ನೋಡಿ ಗ್ರೀನ್. ಲಾಸ್ಟಿಗೆ ಎಲ್ಲದಕ್ಕೂ ಉಪ್ಪು ಹಾಕ್ತಾಯಿದ್ದೀನಿ. ರೈಸ್ಗೆ ಮಸಾಲೆಗೆ ಏನೂ ಉಪ್ಪು ಹಾಕಿರಲಿಲ್ಲ, ಇವಾಗ ಹಾಕ್ತಾಯಿದ್ದೀನಿ ಎಲ್ಲದಕ್ಕೂ ಸೇರಿ.
ಟೇಸ್ಟ್ ಚೆಕ್ ಮಾಡಿ ಬೇಕಿದ್ರೆ ಹಾಕ್ಕೋಬೋದು. ನೋಡಿ, ಈ ಥರ ಹಾಕಿದ್ದಾದಮೇಲೆ ಮಿಕ್ಸ್ ಮಾಡಿ. ನೋಡಿ, ಈ ಥರ ಕುದಿಬೇಕು ಚೆನ್ನಾಗಿ. ಕುದಿ ಬರ್ತಿದ್ದಂಗೆ ನೋಡಿ, ಈ ಕಡೆ ಮಸಾಲೆ ಎಲ್ಲ ಹೆಂಗೆ ಇಟ್ಕೊಂಡಿದೆ ನೋಡಿ. ಈ ಥರ ಆದಮೇಲೆ ನೋಡಿ, ಈ ಥರ ಕುದಿ ಬಂದಮೇಲೆ ಚೆನ್ನಾಗಿ ನೋಡಿ, 80% ಅಷ್ಟು ಅಕ್ಕಿ ಬೆಂದಿದೆ ಅಲ್ವಾ? ಈ ಕಡೆ ದಮ್ಗೆ ಹಾಕೋಣ. ಈ ಕಡೆ ಆಫ್ ಮಾಡಿ, ಗ್ಯಾಸು ಆಫ್ ಮಾಡಿಬಿಟ್ಟು ನೋಡಿ, ಈ ಕಡೆ ಕೆಂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸೈಡಲ್ಲಿ. ನೋಡಿ, ಈ ಕಡೆ ಕೆಂಡ ರೆಡಿ ಮಾಡಿಟ್ಟಿದ್ದೀನಲ್ಲ, ಅದಕ್ಕೆ ಕುಕ್ಕರ್ ಅದ್ರ ಮೇಲೆ ಕುಕ್ಕರ್ ಇಟ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬಿಟ್ಟರೆ ಸಾಕು, ವೆಜಿಟೇಬಲ್ ದಮ್ ಬಿರಿಯಾನಿ ರೆಡಿ ಆಗುತ್ತೆ. ಸೂಪರಾಗಿರುತ್ತೆ ಮಾತ್ರ. ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ, ಆಯಿತಾ? ನೋಡಿ, ಈ ಕಡೆ ಹೇಗಿದೆ, ಉದುರು ಉದುರಾಗಿ ಉದುರು ಉದುರಾಗಿ ಹೇಗೆ ಬಂದಿದೆ ನೋಡಿ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದ್ರ ಜೊತೆ ರಾಯ್ತ ಇದ್ದರೆ ಅಂತ ಇನ್ನೂ ಸೂಪರಾಗಿರುತ್ತೆ. ನನ್ನ ಮಗಳು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ನೋಡಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು like, share, subscribe, please subscribe ಮಾಡಿ. ರೆಸಿಪಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ ಹೇಗೆ ಹೇಗೆ ಬಂದಿತ್ತು ಅಂತ. ನೋಡಿ, ಈ ಕಡೆ ಲಾಸ್ಟಲ್ಲಿ ಒಂದು ಫೋಟೋ ಹಾಕ್ತೀನಿ ನನ್ನ ಮಗಳಿಗೆ ಯಾವ ಥರ ರೆಡಿ ಮಾಡಿದ್ದೆ ಅಂತ. ನೋಡಿ, ಆಪಲ್ ಥೀಮ್ ಬಂದಿತ್ತು ಅವಳಿಗೆ. ಪ್ಲೀಸ್ ಸಬ್ಸ್ಕ್ರೈಬ್.